Hello guys, welcome back to our YouTube channel. ಇವತ್ತು ನಾವು ಫಿಶ್
ಮಾಡ್ತಾ ಇದ್ದೀವಿ.
ತೊಳಿತಿದ್ದಾಳೆ.
ಚೆನ್ನಾಗಿ ತೊಳ್ಕೊಬೇಕು.
ಚಂದ ತೊಳ್ಕೊತೀರಿ ಬ್ಯಾಕ್.
ಈ ತರ ಕ್ಲೀನ್ ಆಗಿ ತೊಳ್ಕೊಬೇಕು. ಈ ತರ ಚೆನ್ನಾಗಿ ಕ್ಲೀನ್ ಆಗಿ ತೊಳ್ಕೊಬೇಕು. ಸ್ವಲ್ಪ ಅವರು ತೊಳ್ಕೊಡ್ತಾರಾದ್ರು ನಾವು ಬಿ ಚೆನ್ನಾಗಿ ತೊಳಿಬೇಕು ಮನೇಲಿ. ನೋಡಿ, ಚೆನ್ನಾಗಿತ್ತಲ್ಲ ನೋಡಿ, ಕ್ಲೀನ್ ಆಗಿ ತೊಳೆದಿದ್ದೀನಿ.
ಹಿಂಗೆ ಅಷ್ಟು ಎಲ್ಲ ಕ್ಲೀನ್ ಆಗಿ ತೊಳ್ಕೊಂಡ್ಮೇಲೆ ಸಿಗ್ತೀವಿ. ಅಲ್ಲಿವರೆಗೂ ವೇಟ್ ಮಾಡಿ.
ಈ ತರ ಕ್ಲೀನ್ ತೊಳ್ಕೊಂಡ್ಬಿಟ್ಟು ಇನ್ನೊಂದ್ಸಲ ತೊಳಿಬೇಕು.
ಇನ್ನೊಂದ್ಸಲ ಏನಕ್ಕೆ ತೊಳಿಬೇಕು?
ಹಿಟ್ಟು.
ಯಾವ ಹಿಟ್ಟು?
ಜೋಳದ ಹಿಟ್ಟು ಹಚ್ಬೇಕು ಹಿಂಗ. ಜೋಳದ ಹಿಟ್ಟು ಹಾಕಿ ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಬೇಕು.
ಸ್ವಲ್ಪ ಉಪ್ಪು.
ಆಮೇಲೆ
ಚೆನ್ನಾಗಿ ಮಿಕ್ಸ್ ಮಾಡಿ.
ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಮುಳ್ಳು ಇರ್ತದ, ನೋಡ್ ಮಾಡ್ಬೇಕು. ಈ ತರ ಕ್ಲೀನ್ ಆಗಿ ಹಚ್ಕೋಬೇಕು. ಸ್ಮೆಲ್ ಬರಲ್ಲ ಜಾಸ್ತಿ ಈ ತರ ಹಿಟ್ಟು ಹಾಕಿ ಮಾಡಿದ್ರೆ. ಇದು ಯಾವ ಸ್ಟೈಲ್ ಅಂದ್ರೆ ನಮ್ ದೊಡ್ಡಪ್ಪನ ಸ್ಟೈಲು. ಅವರೇ ಕಲ್ಸ್ಕೊಟ್ಟಿದ್ದು ನಮ್ಮನ್ನ, ನಮ್ಗೆ ಅಲ್ಲ.
ನಮ್ಗೆ.
ನಮ್ಗೆ. ಹಾಗೆ ಎಷ್ಟು ತೋರಿಸ್ತೀವಿ.
ಇವೆಲ್ಲ ಹಚ್ಕೊಂಡಾದ್ಮೇಲೆ ಮತ್ತೆ ಸಿಗ್ತೀವಿ.
ಈ ತರ ಚೆನ್ನಾಗಿ ತೊಳಿಬೇಕು. ನಮ್ಮ ಏವ ನೀ ಏನ್ವಾ ನಾನು ಕರೆಕ್ಟ್ ಇರೋದು ಹೇಳ್ಬಾರ್ದು ಚಂತನ ಕೆಲಸ ಮಾಡಕ್.
ಕರಿ ಅಂತಿಲ್ಲ, ಒಂದೊಂದ್ ಕಡಿ ಸಾರು.
ಕಡಿ ಅಂತ ನನ್ಗೇನ್ ಗೊತ್ತು. ಆಯ್ತು, ಈ ತರ ಚೆನ್ನಾಗಿ ಕ್ಲೀನ್ ಆಗಿ ತೊಳ್ಕೊಬೇಕು. ಆಮೇಲೆ ಇದಕ್ಕೂ ಉಪ್ಪು, ಅರ್ಶಿನ, ಖಾರ ಮಿಕ್ಸ್ ಮಾಡ್ಬೇಕು. ಖಾರದ ಪುಡಿ ಹಾಕ್ಬೇಕು. ಆಮೇಲೆ ಉಪ್ಪು ಹಾಕ್ಬೇಕು. ಸ್ವಲ್ಪ ಅರ್ಶಿನ.
ಇಲ್ಲ ಇಲ್ಲ ಇಲ್ಲ.
ಆಮೇಲೆ ಇದು ಎಲ್ಲದಕ್ಕೂ ಮಿಕ್ಸ್ ಮಾಡ್ಬೇಕು. ಏನು ಎಲ್ಲ ಹೇಳ್ಬಾರ್ದು. ಮಿಕ್ಸ್ ಮಾಡ್ಬೇಕು ಚೆನ್ನಾಗಿ.
ಹಂಗೆ ಏನಾದ್ರು ಮಾತಾಡ್ಕೊಳ್ಳಿ. ಏನ್ ಅನ್ಬೇಕು? ಹಾ, ಇದನ್ನ ಒಂದ್ 10 ನಿಮಿಷ ಈ ತರ ಮುಚ್ಚಿಡ್ಬೇಕು.
ಬೆಳ್ಳುಳ್ಳಿ ಹಾಕ್ಬೇಕು.
ಇಲ್ಲಿ ಕೊಬ್ಬರಿ ಹುರ್ಕೋತಾ ಇದ್ದೀವಿ. ಕೊಬ್ಬರಿನ ಹುರ್ಕೋತಾ ಇದೀವಿ ತವಾ ಮೇಲೆ ಹಾಕಿ. ನೋಡಿ, ಈ ತರ. ನಮ್ಮ ಮನೆಗೆ ನಮ್ಮ ಒಂದು ಫನ್ನಿ ಗೆಸ್ಟ್ ಅವ್ರು ಯಾರಂದ್ರೆ ನೋಡಿಲ್ಲಿ.
लेकिन ये साला कर क्या रहा है यहाँ पे?
ಚಂದ ಕಾಣ್ತಾಳಲ್ಲ ಪ್ರೇಮ.
ಇದೆ ಒಂದು.
ಇದು ಚಂದ ಸುಟ್ಕೋಬೇಕು.
ಪ್ರೇಮ
ಬೆಳ್ಳುಳ್ಳಿ ಕುಟ್ಕೋಬೇಕು. ಆಮೇಲೆ
ಮೇಲೆ ಅದ್ರಕ್ ಹಾಕ್ಬೇಕು.
ಅದ್ರಕ್ ಅಂದ್ರೆ
ಅದ್ರಕ್ ಅಂದ್ರೆ ಏನಂತಾರೆ? ಜಿಂಜರ್.
ಜಿಂಜರ್. ಇದು ಕೊತ್ತಂಬರಿ ಮತ್ತೆ ಪುದೀನ ಸೊಪ್ಪು ಈ ತರ ಸ್ವಲ್ಪ ಹಾಕೋಬೇಕು ಇದ್ರೊಳಗ. ಇದನ್ನ ಹಾಕ್ಬಿಡ್ತಾನೆ. ಈ ತರ ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ಕಟ್ ಮಾಡು, ಕಟ್ ಮಾಡು, ಕಟ್ ಮಾಡು.
ಹೇಳು.
ಈ ತರ ಪೇಸ್ಟ್ ಆದ್ಮೇಲೆ ತಕೊಂಡ್ಬಿಡ್ಬೇಕು. ತುಂಬಾ ಸಿಂಪಲ್ ಆಗಿರೋ ಮೀನ್ ಸಾರು ಮಾಡ್ತಾ ಇದ್ದೀನಿ. ಆಮೇಲೆ ಇದು ಕೊಬ್ಬರಿ ಪೇಸ್ಟ್ ಮಾಡ್ಕೋಬೇಕು. ಸ್ವಲ್ಪ ಕೊತ್ತಂಬರಿ ಮತ್ತೆ ಪುದೀನಾನ ಹಾಕ್ಬೇಕು.
ಇವ್ರು ನಮ್ಮ ಮನೆಗ್ ಬಂದಿರೋ ಗೆಸ್ಟ್ ಇವತ್ತು ಅವಳೇ ಟೇಸ್ಟ್ ಮಾಡಿ ಹೇಳ್ತಾಳೆ ಮೀನ್ ಸಾರು. ಹೇಳು, ನಿನ್ನ ಹೆಸ್ರು ಹೇಳು.
ಈ ತರ ಮಿಕ್ಸಿಗೆ ಹಾಕೋಬೇಕು. ಆಮೇಲೆ ಇವಾಗ ಬನ್ನಿ ಮೀನ್ ಸಾರು ಮಾಡೋಣ.
ಬನ್ನಿ ಮೀನ್ ಸಾರು ಮಾಡೋಣ.
ಎಣ್ಣೆ ಹಾಕ್ಬೇಕು. ಆಮೇಲೆ ಇದು ಕುಟ್ಟಿರುವಂತ ಪೇಸ್ಟ್, ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಅದ್ರಕ್ ಕೊತ್ತಂಬರಿ ಸೊಪ್ಪು ಹಾಕಿ ಕುಟ್ಟಿರುವಂತ ಪೇಸ್ಟ್ ಫ್ರೈ ಮಾಡ್ಕೋಬೇಕು.
ಪುದೀನ.
ನಾಟಿ ಸ್ಟೈಲ್ ಮೀನ್ ಸಾರು.
ನಾಟಿ ಸ್ಟೈಲ್.
ನಾಟಿ ಸ್ಟೈಲ್ ಅಂತಲ್ವ?
ನಾಟಿ ಸ್ಟೈಲ್, ಉತ್ತರ ಕರ್ನಾಟಕ ಅದು ಬಿ ನಮ್
ಕಮ್ಮಿ ಮಸಾಲ,
ಒಳ್ಳೆ ರುಚಿ.
ಒಳ್ಳೆ ರುಚಿ ಅಷ್ಟೇ. ನೋಡಿ, ಅಡ್ಗೆ ಮಾಡ್ತಾ ಮಾಡ್ತಾ ಡೈಲಾಗ್ ಮಾಡ್ತಾ ಇದ್ವಿ.
ಸ್ವಲ್ಪ ಮಾಡ್ಕೊಂಡ.
ಅವ್ವ. ಶಾಂತಲ್ಲ ಬಾಳ
ಖಾರದ ಪುಡಿ ಹಾಕ್ಬೇಕು. ಓ, ಎಷ್ಟ್ ಖಾರ ಹಾಕ್ದಲೆ.
ಆಮೇಲೆ
ಕೊಬ್ಬರಿ ಮಸಾಲ, ರುಬ್ಕೊಂಡಿರೋಂತ ಕೊಬ್ಬರಿ ಮಸಾಲ.
ರುಬ್ಕೊಂಡಿರುವಂತ ಕೊಬ್ಬರಿ ಮಸಾಲ. ಏನಿಲ್ಲ, ಎಲ್ಲಿ ಇದೇನಂತಾರ.
ಸೊ ನೋಡಿ, ಇವಾಗ ನೀರ್ ಹಾಕಿ ಮಿಕ್ಸ್ ಮಾಡಿದಾಳೆ.
ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಪುನಃ ಹಾಕ್ಬೇಕು.
ಸ್ವಲ್ಪನೇ ಹಾಕಿ, ಯಾಕಂದ್ರೆ ಮೀನಲ್ಲಿ ಹಾಕಿರ್ತೀವಿ.
ಮೀನಲ್ಲಿ ಸ್ವಲ್ಪ ಹಾಕಿದೀವಲ್ಲ, ನೋಡ್ಕೊಂಡು ಹಾಕಿ.
ಟೇಸ್ಟ್ ಮಾಡಿ ಹಾಕಿ.
ಇದು ತುಂಬಾ ಗಟ್ಟಿಯಾಗಿದೆ, ಚೂರು ನೀರ್ ಹಾಕೋಬೇಕು.
ಈ ತರ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀರ್ ಹಾಕ್ಬೇಕು. ನೀರು ನೋಡಿ, ನಮ್ ತುಂಬ ಅವಳು ಹಾಕದ್ನ ಕ್ಯಾಪ್ಚರ್ ಮಾಡೋದ್ ಮರ್ತೋಯ್ತು.
ಎಷ್ಟು ಇಲ್ಲ ಗಾಯ್ಸ್, ಫಿಶ್ಗಳೆಲ್ಲ ಮುಳುಗೋ ಸ್ಟಾರ್ಟ್.
ಫಿಶ್ಗಳು ಮುಳುಗೋಷ್ಟು ಫಿಶ್ ಇವು. ಇದು ಕುದಿಬೇಕಾದ್ರೆ ಮೀನುಗಳನ್ನ ಹಾಕ್ಬೇಕು. ನೋಡಿ, ಇಲ್ಲಿ ಹುಣಸಿನ ಹಣ್ಣು ನೆನೆ ಇಟ್ಟಿದೀವಿ. ಈ ಮೀನ್ ಸಾರಿಗೆ ಹಾಕ್ಬೇಕದು.
ಒಂದು ಲಿಂಬೆ ಹಣ್ಣಿನ ಗಾತ್ರ ಅಷ್ಟು ನೆನೆ ಇಡ್ಬೇಕು ಹುಣಸೆ ಹಣ್ಣು.
ಬಂದ್ಲು ನೋಡಿ. ಏನೇನೇನ್ ಹೆಸರು?
ಅದು.
ಎಲ್ಲ.
ಬಾಯ್ ಬಾ ಬಂಗಾರ. ಏನ್ ತಿನ್ಲತ್ತಿ ನಮ್ಮ?
ಪಾಪ್ಕಾರ್ನ್.
ಪಾಪ್ಕಾರ್ನ್ ತಿನ್ನತಿ?
ಪಾಪ್ಕಾರ್ನ್ ಅಲ್ಲ ಅವು.
ತೋರ್ಸದ್ರ ಹೆಸರೇನು?
ಪಾಪ್ಕಾರ್ನ್ ಅವ, ಪಾಪಡಿ ಅವು, ಪಾಪ್ಕಾರ್ನ್ ಅಲ್ಲ. ನೋಡಿ ಏನವು
ಇಲ್ಲ.
ನೀ ಯಾರಿಗೆ ಪ್ಯಾರ್ ಮಾಡಿ?
ಪಾಪಡಿ ಗದ್ದಿಯ.
ನೀ ಯಾರಿಗೆ ಕ್ರಶ್ ಮಾಡ್ತಿ?
ಸಾರಿ.
ಚಿಕನ್.
ಅಯ್ಯ, ನನ್ ಬಂಗಾರ ಚಿಕ್ಕ.
ನನಗೂ ನಂಗ್ ಮಾಡಲ್ಲ.
Hi guys, hi guys,
ಪಾಪಡಿ ನೋಡಿ.
hi guys ಅನ್ನು. तू ऐसा करेगी तू?
ಅದಕ್ಕೆ ನನ್ನ ಏನಂತಿರ್ಬೇಕು?
ಚಾಂದನಿ ಅಂತೀನಿ.
ತಿಪ್ಪಗಿನ್ ಚಾಂದಿನಿ.
ಪಾಪಡಿ ನೋಡಿ.
ನೀ ಚಾಂದಿನಿ, ಚಾಂದಿನಿ.
ಪಾಪಡಿ ಇದು.
ಚಾಂದಿನಿ.
ಕಾಪಡಿ.
ಚಿಕ್ಕ ಪ್ಯಾರ್ ಮಾಡ್ತೀನಿ ಅಂದಿದಲ್ಲಿ.
ಅಮ್ಮ ಬರ್ಕೊಂತಾರ.
ಅಮ್ಮಗ ಹಮ್ ಕ್ಯಾ ಕರೆ ದೇಖ್.
ಏನ್ ಮಾಡತ್ತಿ ನೋಡ್ಬಾ ನಾವ್. ಏನ್ ಮಾಡತ್ತಿ ನೋಡ್ಬಾ.
ತಂತಣ.
ಮಾಡ್ಕೊಂಡು.
ಹಾ, ಮಾಡ್ಕೊಡ್ತೀನಿ ನೀನು.
ನಡ. ಮಾಡ್ಕೊಡ್ರಿ ಬರ್ಬೇಕು.
ತಿಂತಾವ.
ಹಿಂಡ್ಬೇಕು ಚೆನ್ನಾಗಿ. ಈ ತರ ಮಿಕ್ಸ್ ಮಾಡ್ಬೇಕು. ಮಿಕ್ಸ್ ಮಾಡ್ಬಿಟ್ಟು ಈ ತರ ಮಿಕ್ಸ್ ಮಾಡಿ ಅದ್ರೊಳಗ ಹಾಕ್ಬೇಕು.
फिर से आ गए रे बाबा इधर।
ನೋಡಿ ಹೆಂಗ್ ಮಾಡ್ತೀನಿ ಅಡಿ.
ಅದು ಹಾಕ್ಬೇಕು.
ಈ ತರ ಹಾಕ್ಬೇಕು.
ಅದೇ ಸರಿ.
ಫೋನಲ್ಲಿ. ಇವಾಗ ಇದು ಚೆನ್ನಾಗ್ ಕುದ್ಮೇಲೆ ಫಿಶ್ ನ ಹಾಕ್ಬೇಕು ಇದ್ರೊಳಗ. ಮಸಾಲೆ ಎಲ್ಲ ಚೆನ್ನಾಗ್ ಬೇಯ್ಬೇಕು. ಅದಕ್ಕೆ ಚಂದ ಕುದಿಸ್ಕೋಬೇಕು, ಅಂದ್ರೆ ಟೇಸ್ಟ್ ಬರುತ್ತೆ ಮೀನ್ ಸಾರು. ಒಂದ್ 5 ನಿಮಿಷ ಕುದಿಸ್ಕೋಬೇಕು ಇದಕ್ಕೆ. ಈ ತರ ಚೆನ್ನಾಗ್ ಕುದಿಸ್ಕೋಬೇಕು. ಹಸಿ ಹಸಿ ವಾಸನೆ ಹೋಗುತ್ತೆ. ನೋಡಿ ಗೈಸ್, ನಮ್ ಚಿಕ್ಕಮ್ಮ ಬಂದ್ಲು. ಹಾಯ್ ಮಾಡ್ ಚಿಕ್ಕಮ್ಮ, ಹಾಯ್ ಮಾಡ್ತಿ.
ಹಾಯ್.
ಸ್ವಲ್ಪ ಇವಾಗ ಮೀನ ಹಾಕ್ಬೇಕು ಈ ತರ. ನನ್ ಮುಖ ಎಷ್ಟು ಸನ್ನಿಪ್ಲೆ ತೋತಿಲ್ಲ, ಬಂದಿಲ್ಲ ಮುಖ. ತರ ಹಾಕ್ಬೇಕು. ಇವಾಗ ಹೆಂಗಿಡಿ ಫ್ರಂಟ್
ಈ ತರ ಎಲ್ಲ ಒಂದೊಂದಾಗಿ ಚೆನ್ನಾಗಿ ಹಾಕ್ತಾ ಹೋಗ್ಬೇಕು. ಇದೇನ್ ಜಾಸ್ತಿ ಟೈಮ್ ತಗೋಲ್ಲ ಮೀನಾ ಬೇಯಕ.
10 ಮಿನಿಟ್ಸ್ ಅಲ್ಲೇ ಆಗುತ್ತೆ.
10 ಮಿನಿಟ್ಸ್ ತಗೋಲ್ಲ, ಜಲ್ದಿನೇ.
ಮಸಾಲ ಗಿಸಾಲ ಏನಿಲ್ಲ.
ಹಾ, ಇದು 10 ಮಿನಿಟ್ಸ್ ಅಲ್ಲೇ ಮಾಡ್ಕೋಬಹುದು. ಮಸಾಲ ಏನಿಲ್ಲ, ಬರೀ ಅದೊಂದು ಪೇಸ್ಟು, ಕೊಬ್ಬರಿ ಮಸಾಲ ಮತ್ತೆ ಮೀನು. ಒಂದೊಂದಾಗೆ ಹಾಕ್ತಾ ಹೋಗ್ಬೇಕು. ಸಾರ್ ಕಡಿಮೆ ಐತೇನಂತ.
ಕಡಿಮೆ ಆಗಿಲ್ಲ.
ಈ ತರ ಎಲ್ಲ ಹಾಕೊಂಡು ಸ್ವಲ್ಪ ಮೇಲೆ ಕೆಳಗೆ ಮಾಡ್ಬೇಕು ಮೀನನ್ನ. ಜಾಸ್ತಿನೇ ತಂದಾರ ಮನ್ಯಾಗ ಮೀನ.
ಯಾಕಂದ್ರೆ ನಮ್ಮ ಅಜ್ಜಿ ಅವ್ರು ಬಂದಿದ್ದಾರೆ.
ನಮ್ಮ ಅಜ್ಜಿ, ನಮ್ ಚಿಕ್ಕಮ್ಮ, ನಮ್ ಚಿಕ್ಕಪ್ಪ, ಮತ್ತೆ ಯಾರು ಅತ್ತೆ ಮಾವ,
ನಮ್ಮ ತಂಗಿ ಪ್ರೇಮ.
ಪ್ರೇಮ.
ಮತ್ತೆ ಈ ಕಡೆ ಅನ್ನನೂ ಆಗ್ತಾ ಇದೆ, ಈ ಕಡೆ ಮೀನು ಆಗ್ತಾ ಇದೆ.
ಅಷ್ಟೇ ಜನ ಇರೋದು. ಒಂದು ಎಲ್ಲರೂ ಸೇರಿ 12 ಜನಕ್ಕಾಗಷ್ಟು ಫಿಶ್ ತಂದಿದ್ದಾರೆ. ಅಲ್ಲ? ಯಪ್ಪ, ಸೀರಿಯಸ್ಲಿ. ಇವಾಗೆಲ್ಲ ಮಿಕ್ಸ್ ಮಾಡ್ಕೊಂಡು ಆಯ್ತು. ಆಮೇಲೆ ಮೇಲೆ ಮುಚ್ಚಬೇಕು.
ಮೇಲ್ಗಡೆ ಮುಚ್ಚಬೇಕು.
ಮುಚ್ಚಿ ಒಂದು ಎಷ್ಟು ನಿಮಿಷ? 2 ಮಿನಿಟ್ಸ್ ಅಷ್ಟೇ ಹೈ ಫ್ಲೇಮ್ ಅಲ್ಲಿ ಇಟ್ಟು ಕುದ್ಕೋಬೇಕು. ಅಲ್ಲಿಗೆ ಮೀನ್ ಸಾರು ರೆಡಿ ಆಗುತ್ತೆ. ನೋಡೋಣ ಹೇಗ್ ಬರುತ್ತೆ ಅಂತ ನೋಡೋಣ. ಅಲ್ಲಿವರೆಗೂ ವೇಟ್ ಮಾಡಿ.
ಸರ್,
ನೋಡಿ ಗೈಸ್, ಇವಳು ಇಲ್ಲಿ ಬಂದು, ಗುಲ್ಬರ್ಗ್ ಬಂದು ಹೊಸ ರಿಂಗ್ ತಗೊಂಡು
ರಿಂಗ್ ಪರ್ಚೇಸ್ ಮಾಡಿದಾಳೆ.
ಚೆನ್ನಾಗಿದೆ.
ಗೋಲ್ಡ್. ಎಷ್ಟು ಬಿತ್ತು?
ಎಷ್ಟು ಬಿತ್ತು? 1 ಗ್ರಾಮ್ ಅಲ್ಲ?
ಸಿಂಪಲ್ ಆಗಿ.
1 ಗ್ರಾಮ್. ಎಷ್ಟು ನೀಟಾಗಿ, ಎಷ್ಟು ಚಂದಿದೆ ನೋಡಿ.
ಚೆನ್ನಾಗಿದೆ.
ಇವಾಗ 2 ಮಿನಿಟ್ಸ್ ಆದ್ಮೇಲೆ ತೆಗಿತಾ ಇದೀವಿ. ತೆಗಿ. ಒಂಚೂರು ಇನ್ನೊಂಚೂರು ಮಿಕ್ಸ್ ಮಾಡ್ಕೊಂಡ್ರೆ ಮೀನ್ ಸಾರು ರೆಡಿ ಆಗುತ್ತೆ ಅಷ್ಟೇ. ನೋಡಿ, ಈ ತರ ಕುದೀತಾ ಇದೆ. ಇಲ್ಲ ಆಲ್ಮೋಸ್ಟ್
ಎಲ್ಲ ಬೆಂದಿದೆ.
ಬೆಂದಿದೆ. ಎಣ್ಣೆ ಬಿಟ್ಕೊಂಡಿದೆ ಅಲ್ಲ. ಚೂರು ಮಿಕ್ಸ್ ಮಾಡ್ಕೊಂಡು, ಚೂರು ಪಾತ್ರೆ ದೊಡ್ಡದಾಗ್ಬೇಕಿತ್ತು. ಅದ್ರ ನಂಬಲ್ಲಿ ಇರೋದು ಲಾಸ್ಟ್ ಇದೆ. ಇಷ್ಟೇ ಆಗ್ತದ ಅನ್ಕೊಂಡ್ರೇವಲ್ಲ.
ಇವು ಮೀನ್ ಜಾಸ್ತಿ ಆಗಿದೆ.
ಮಸ್ತಾಗ್ಯದ, ಭಾರಿ ಆಗ್ಯದ. ಸ್ವಲ್ಪ ಆ ಕಡೆ ಕಡೆ ಸರ್ಸೋದು ಬೋಗೋಣ. ಫೈನಲಿ ಮೀನ್ ಸಾರು ರೆಡಿ.
ಮೀನ್ ಸಾರು ರೆಡಿ ರೆಡಿ ಆಯ್ತು.
ಇವಾಗ ಬಟ್ಲಿಗೆ ಸರ್ವ್ ಹಾಕೊಂಡು ತೋರಿಸ್ತೀನಿ.
ನೋಡಿ, ರುಚಿಕರವಾದ ಮೀನ್ ಸಾರು ರೆಡಿ. ಟೇಸ್ಟ್ ಸೂಪರ್ ಆಗಿದೆ. ಇಲ್ಲಿ ನೋಡಿ, ಫಿಶ್ ಬಿ ಕುದ್ದಿದೆ. ನೋಡಿ, ಕುದ್ದಿದೆ. ಸಾರು ಟೇಸ್ಟ್ ಮಾಡಿ. ಸೂಪರ್ ಇಲ್ಲ.
ಆ ಒಂದು ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಕಮೆಂಟ್ ಮಾಡಿ, ಬಾಯ್ ಬಾಯ್.
ಬಾಯ್.
ನೆಕ್ಸ್ಟ್ ಬ್ಲಾಗ್ ಅಲ್ಲಿ ಸಿಗ್ತೀನಿ.
<laughs>